ಕಾರ್ಮಿಕರಿಗೆ ಸೌಲಭ್ಯಗಳನ್ನು ಕಲ್ಪಿಸುವ ಆಪ್ ಪ್ರಾರಂಭಿಸುವಂತೆ ಒತ್ತಾಯ. ಕಟ್ಟಡ ಕಾರ್ಮಿಕರಿಗೆ ಸರ್ಕಾರದ ಸೌಲಭ್ಯಗಳನ್ನು ಕಲ್ಪಿಸುವ ಆಪ್ ಅನ್ನು ಶೀಘ್ರವೇ ಆರಂಭಿಸುವಂತೆ ಕಾರ್ಮಿಕ ಸಂಘಟನೆ ಎಐಟಿಯುಸಿ ಕಾರ್ಮಿಕ ಇಲಾಖೆ ಜಿಲ್ಲಾಧಿಕಾರಿಗಳಿಗೆ ಒತ್ತಾಯಿಸಿದೆ. ಕಟ್ಟಡ ಕಾರ್ಮಿಕರಿಗೆ ಮದುವೆ, ವೈದ್ಯಕೀಯ ಶಿಕ್ಷಣ, ನಿವೃತ್ತಿ, ಮಾಶಾಸನ ಸೇರಿದಂತೆ ಇನ್ನಿತರ ಸೌಲಭ್ಯಗಳನ್ನು ಪಡೆಯಲು ಹಾಕಬೇಕಾಗಿರುವ ಆನ್ಲೈನ್ ಅರ್ಜಿ ಸ್ಥಗಿತವಾಗಿದ್ದು, ಶೀಘ್ರವಾಗಿ ಆನ್ಲೈನ್ ಅರ್ಜಿ ಸ್ವೀಕೃತಿಗೆ ಅಗತ್ಯ ಕ್ರಮ ಜರುಗಿಸಬೇಕು ಮತ್ತು ತಮ್ಮ ವಿವಿಧ ಹಕ್ಕೊತ್ತಾಯಗಳನ್ನು ಶೀಘ್ರವೇ ಈಡೇರಿಸುವಂತೆ ಒತ್ತಾಯಿಸಲಾಯಿತು. ಹಕ್ಕೊತ್ತಾಯ ಪತ್ರವನ್ನು ಕಾರ್ಮಿಕ ಅಧಿಕಾರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಎಐಟಿಯುಸಿ ಸಂಘಟನೆಯ ರಾಜ್ಯ ಹಾಗೂ ಜಿಲ್ಲಾ ಮುಖಂಡರ ನೇತೃತ್ವದಲ್ಲಿ ವಹಿಸಿದ್ರು. ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು. ಇದಕ್ಕೂ ಮುನ್ನ ಕಾರ್ಮಿಕರು ತಮ್ಮ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಘೋಷಣೆಗಳನ್ನು ಕೂಗಿ ಅಧಿಕಾರಿಗಳ ಗಮನ ಸೆಳೆದರು. ಕಟ್ಟಡ ಕಾರ್ಮಿಕರ ಮುಖಂಡರಾದ ಎಚ್ ವೀರಣ್ಣ, ಕಟ್ಟಡ ಕಾರ್ಮಿಕರ ಫೆಡರೇಷನ್ ರಾಜ್ಯ ಕಾರ್ಯಾಧ್ಯಕ್ಷರಾದ ಕೂಡ್ಲಿಗಿ ಗುಡಿಹಳ್ಳಿ ಹಾಲೇಶ್, ಕಟ್ಟಡ ಕಾರ್ಮಿಕರ ಫೆಡರೇಷನ್ನ ರಾಜ್ಯ ಕಾರ್ಯದರ್ಶಿ ಹಲಗಿ ಸುರೇಶ್, ರಾಜ್ಯ ಮಂಡಳಿ ಸದಸ್ಯರಾದ you Pennappa, Kudligi taluk ಅಧ್ಯಕ್ಷರಾದ ಜಂಗ್ಲಿ ಸಾಬ್, ಜಿ ಪ್ರಕಾಶ್ ಬಳಗಿನೂರ್, ಕೊಟ್ರೇಶ್ ಪ್ರಕಾಶ್ ಆಚಾರ್, ಲೋಕೇಶ್, ಶ್ರೀನಿವಾಸ್, ಹೋಬಳೇಶ್, ಚೌಡಪ್ಪ, ದುರ್ಗೇಶ್, ಕುಬೇರ್, ಬೊಮ್ಮಣ್ಣ ಮುಂತಾದ ಕಾರ್ಮಿಕರು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ವಿಜಯ ಋಷಭೇಂದ್ರ, MAHAYUDHA NEWS, Kudligi.
ಕಾರ್ಮಿಕ ಸಚಿವರಿಗೆ ಹೇಳಿ ಧಿಕ್ಕಾರ.
ನಿಜವಾದ ಕಾರ್ಮಿಕರ ನವೀಕರಣ ಮತ್ತು ಹೊಸ ಅರ್ಜಿ ವಿಳಂಬ ಮಾಡುತ್ತಿದ್ದು, ಸೌಲಭ್ಯಗಳು ನೀಡುವಲ್ಲಿ ಕಾರ್ಮಿಕರನ್ನ ಪರದಾಡಿಸುತ್ತಿದ್ದು,
ಬರೀ ಟಿವಿಯಲ್ಲಿ ಮಾತಾಡ್ತೀರಿ. ನಿಮ್ಮ ಕಲ್ಯಾಣ ಮಂಡಳಿಯ ಏನು ಅಸಂಘಟಿತ ಕಾರ್ಮಿಕರ, ಕಟ್ಟಡ ಕಾರ್ಮಿಕರಿಗೆ ಸೌಲಭ್ಯ ಕೊಡಕ್ಕಾಗಲ್ಲ ಅಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು ಸಂತೋಷ್ ಲಾಡ್ ಇವತ್ತಂತ ಹೇಳಿ ಹೇಳ್ತಾ ಇದಾವೆ. ಅದೇ ರೀತಿ I S ಅಲ್ಲಿರ್ತಕ್ಕಂಥ ಚೀಫ್ ಸೆಕ್ರೆಟರಿ ಆಗಿರ್ಬೋದು, ಕಲ್ಯಾಣ ಮಂಡಳಿ ಡೈರೆಕ್ಟರ್ ಆಗಿರ್ಬೋದು, ಬೋರ್ಡ್ ಆಗಿರ್ಬೋದು, ನೀವೇನು ಕೆಲಸ ಮಾಡ್ತಾ ಇಲ್ಲ. ಈ ದೇಶಕ್ಕೆ ಇವತ್ತು ಬಿಲ್ಡಿಂಗ್ ಕಟ್ಟಿರ್ಲಿಲ್ಲ ಅಂದ್ರೆ ನೀವು ಅಲ್ಲಿ ಆಫೀಸ್ನಾಗ ಕೂತ್.
ಲೂಟಿ ಮಾಡುವಂತ ಕೆಲಸವನ್ನ ಇಡೀ ಇಲಾಖೆಯ ಅಧಿಕಾರಿಗಳು ಮತ್ತು ಸಚಿವರು ಸೇರಿ ಮಾಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಅನೇಕ ಕಾರ್ಮಿಕರ ಹೆಸರಿನ ಹಣವನ್ನ ಈಗಾಗಲೇ ನೋಡಿ, ಅವನು ಯಾವನು ಬರೆದಿಟ್ಟು S C S T S T ನಿಗಮ ಮಂಡಳಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ ಅಂತೆ. ನೂರ ತೊಂಬತ್ತು ಚಿಲ್ಲರ ಕೋಟಿ ಹಣ ನಿಗಮದಲ್ಲಿ ಬಂದಿರತಕ್ಕಂಥದನ್ನ ಉಳುಮು ಮಾಡಿ ಯಾರೋ ಪತ್ರಿಕೆಯಲ್ಲಿ ಬರ್ತಾ ಇತ್ತು, ಆಂಧ್ರ ಪ್ರದೇಶ ತೆಲಂಗಾಣದಲ್ಲಿ ನಡೆದಂತ ಚುನಾವಣೆಗೆ ಇದರಿಂದ ಹಣ ರವಾನೆಯಾಗಿದೆ ಮತ್ತು ಬೇರೆ ಬೇರೆಯವರ ಖಾತೆಗಳಿಗೆ ರವಾನೆ ಆಗಿದೆ. ಇವತ್ತು ಹೇಳ್ತಾ ಇದ್ದಾರೆ ಆ ಬ್ಯಾಂಕ್ ಅಧಿಕಾರಿಗಳು ಹದಿನೆಂಟು ಜನರ ಮೇಲೆ ಕೇಸ್ ಮಾಡಿದ್ವಿ, ಎರಡು ಅಧಿಕಾರಿಗಳ ರಾಜ್ಯ ಮಟ್ಟದ ಎಸ್ ಟಿ ನಿಗಮದ ಅಧಿಕಾರಿಗಳ ತಲೆದಂಡ ತಗೊಂಡಿದ್ವಿ.
ನಿರ್ಧರಿಸಿ ಆದ್ರೆ ನಾವು ಯಾವ ಬುದ್ಧಿ ಕಲಿಸ್ಬೇಕಂತೇಳಿ ಅಂತ ಹೋರಾಟಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿ ತಮಗೆ ಎಚ್ಚರಿಕೆಯನ್ನು ಕೊಡ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತಾರೆ. ಇನ್ಕಿಲಾಬ್ ಜಿಂದಾಬಾದ್.
ಇದೆ, ಅವ್ರನ್ನ ಬಿಡಬೇಕು, ನೀವೇ ಹೋಗ್ಬೇಕು. ದೈಹಿಕ ಕಾರ್ಮಿಕರಿಗೆ ನಿಮಗೆ ಒಳ್ಳೆಯ ಇದನ್ನ ಅವರಿಗೆ ಕೂಡ ಸೌಲಭ್ಯ ಕೊಡಬೇಕು. ಆಮೇಲೆ ನಮ್ಮ ಜಿಲ್ಲೆ ನಮ್ಮ ಜಿಲ್ಲೆಯ ಪಶ್ಚಿಮ ತಾಲೂಕುಗಳು ಹರಪನಹಳ್ಳಿ, ಹಡಗಲಿ, ಕೊಟ್ಟೂರು, ಕೂಡ್ಲಿಗಿ, ಅಗರಿಬೊಮ್ಮನಹಳ್ಳಿ, ಹಗರಿಬೊಮ್ಮನಹಳ್ಳಿ ಪಶ್ಚಿಮ ತಾಲೂಕು ಇವತ್ತು ಎಲ್ಲ ಬಡ ಕಾರ್ಮಿಕರು, ಅಲ್ಲಿ ಅತಿ ಇವೆಲ್ಲ ಬಡವರು, ಅನಕ್ಷರಸ್ಥರು. ಬಸ್ ಇಳಿದ್ರೆ ಆಟೋದರಿಗೆ ಆಟೋದರಿಗೆ ಕೇಳಿದ್ರೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೇಳ್ತಾರೆ. ಆಮೇಲೆ ಬರೋಕ್ಕೂ ಆಗಲ್ಲ, ಇಲ್ಲಿ ದುಡ್ಡು ಇಲ್ಲ ಅವ್ರ ಹತ್ರನು. ಆದ್ರೆ ಎಲ್ಲರಿಗೂ ಸಿಗವಂತ ಇಲ್ಲಿ.
ಕಟ್ಟಡ ಕಟ್ಟುವ, ಕಲ್ಲು ಹೊಡೆಯುವ ಮತ್ತು ಕ್ವಾರಿ ಕಾರ್ಮಿಕರ ಸಂಘಟನೆ ಎ ಟಿ ಸಿ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ನಾವು ಹೋರಾಟ ಮಾಡ್ತಾ ಇದೀವಿ. ಈ ಬೇಡಿಕೆಗಳು ನಾವು ಹೊಸದೇನಲ್ಲ, ಹಿಂದಿನ ಬಾರಿ ಸಹಿತ ಬಂದು.
ವಿದ್ಯಾರ್ಥಿ ವೇತನ, ನಿವೃತ್ತಿ ಮಾಸಾಶನ ಇನ್ನಿತರೆ ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸಲು ಕಟ್ಟಡ ಕಾರ್ಮಿಕರ ತಂತ್ರಾಂಶವನ್ನು ಕೂಡಲೇ ಪ್ರಾರಂಭಿಸಬೇಕು. ಎರಡು, ಕಟ್ಟಡ ಕಾರ್ಮಿಕರ ಮಕ್ಕಳು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದ ಫಲಾನುಭವಿಗಳಿಗೆ ಸರಿಯಾಗಿ ಖಾತೆಗೆ ಜಮಾ ಮಾಡದೆ ವಿಳಂಬ ಮಾಡಿದ್ದು ಕೂಡಲೇ ಪರಿಶೀಲಿಸಿ ಖಾತೆಗೆ ಜಮಾ ಮಾಡಬೇಕು. ಮೂರು, ವಿದ್ಯಾರ್ಥಿ ವೇತನ ಇನ್ನಿತರ ಸೌಲಭ್ಯಗಳ ಸಹಾಯಧನವನ್ನು ಕಡಿತಗೊಳಿಸಿದ್ದು ಕೂಡಲೇ ಹೆಚ್ಚಳಗೊಳಿಸಬೇಕು. ನಾಲ್ಕು, ಕಳಪೆ ಕಟ್ಟಡ ಕಾರ್ಮಿಕರ ಕಾರ್ಡುಗಳನ್ನು ಪರಿಶೀಲಿಸಿ ಎಲ್ಲ ತಾಲೂಕುಗಳಲ್ಲಿ ಕೂಡಲೇ ರದ್ದುಗೊಳಿಸಿ ಸೂಕ್ತ ಕ್ರಮವನ್ನು ಕೈಗೊಂಡು ಸಂಘಟನೆಗೆ ರದ್ದುಪಡಿಸಿದ ಕಾರ್ಮಿಕರ ಪಟ್ಟಿಯನ್ನು ಕೊಡಬೇಕು. ಐದು, ಎಲ್ಲ ತಾಲೂಕುಗಳಲ್ಲಿ ತಾಲೂಕು ಕಾರ್ಮಿಕ ಅಧಿಕಾರಿಗಳನ್ನು ಹಾಗೂ ಸಿಬ್ಬಂದಿಗಳನ್ನು ನೇಮಿಸಿ ವಿಳಂಬವಾಗುತ್ತಿರುವ ಕಾರ್ಮಿಕರ ನವೀಕರಣ ಮತ್ತು ಹೊಸ ಕಾರ್ಡ್ ಹಾಗೂ ಸೌಲಭ್ಯಗಳನ್ನು ಕೂಡಲೇ ವಿತರಿಸಲು ಕ್ರಮ ಕೈಗೊಳ್ಳಬೇಕು. ಆರು, ಜಿಲ್ಲಾ ಕಾರ್ಮಿಕ ಕಚೇರಿಯಲ್ಲಿ ಕಾರ್ಮಿಕರ ಕೆಲವು ಸೌಲಭ್ಯಗಳು ವಿಳಂಬವಾದಲ್ಲಿ ಕಾರ್ಮಿಕರಿಗೆ ಸೌಲಭ್ಯ ಮಂಜೂರು ಮಾಡಲು ಸಿಬ್ಬಂದಿಗಳು ಹಣ ಪಡೆಯುತ್ತಿದ್ದು ಅಂಥವರ ವಿರುದ್ಧ ಕ್ರಮ ಕೈಗೊಂಡು ಕಾರ್ಮಿಕರ ಸೌಲಭ್ಯಗಳ ವಿಳಂಬ ಮಾಡದೆ ಪರದಾಡಿಸದೆ ಮಂಜೂರು ಮಾಡಬೇಕು. ಏಳು, ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಎ I T C ಸಂಯೋಜಿತ ಕಟ್ಟಡ ಕಾರ್ಮಿಕರ ಸಂಘಟನೆಯ ಪದಾಧಿಕಾರಿಗಳನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ಆಯಾ ತಾಲೂಕಿನ ಕಾರ್ಮಿಕ ಅಧಿಕಾರಿಗಳು ಕಾರ್ಮಿಕ ನಾಯಕರುಗಳ ಜೊತೆ ಕುಂದುಕೊರತೆ ಸಭೆ ನಡೆಸಬೇಕು. ಎಂಟು, ಜಿಲ್ಲೆಯ ಎಲ್ಲ ತಾಲೂಕುಗಳ ಕಾರ್ಮಿಕ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಹಾವಳಿಗಳ ಕಚೇರಿಗಳಾಗಿದ್ದು ಇದರಿಂದ ನಿಜವಾದ ಕಟ್ಟಡ ಕಾರ್ಮಿಕರಿಗೆ ಅನ್ಯಾಯವಾಗುತ್ತಿದ್ದು ಕೂಡಲೇ ಎಲ್ಲ ತಾಲೂಕಿನ ಕಾರ್ಮಿಕ ಕಚೇರಿಗಳಲ್ಲಿ ಮಧ್ಯವರ್ತಿಗಳ ಮೇಲೆ ಕ್ರಮ ಕೈಗೊಂಡು ಕಾರ್ಮಿಕರಿಗೆ ಸೂಕ್ತ ಅವಕಾಶ ನೀಡಬೇಕು. ಒಂಬತ್ತು, ಕಾರ್ಮಿಕರು ಸಲ್ಲಿಸಿದ ಸೌಲಭ್ಯಗಳು ನಾಲ್ಕೈದು ತಿಂಗಳ ಕಾಲ ವಿಳಂಬ ಮಾಡಿ ಪರದಾಡಿಸುತ್ತಿದ್ದು ನಿಗದಿತ ಸಮಯದೊಳಗಡೆ ಪರಿಶೀಲಿಸಿ ಕಾರ್ಮಿಕರಿಗೆ ಸೌಲಭ್ಯ ನೀಡಬೇಕು. ಹತ್ತು, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ಎ I T C ಕಟ್ಟಡ ಕಾರ್ಮಿಕ ಸಂಘಟನೆಯ ಜಿಲ್ಲಾ ನಾಯಕರನ್ನ ಮೂರು ತಿಂಗಳಿಗೊಮ್ಮೆ ಕುಂದುಕೊರತೆ ಹಾಗೂ ಇನ್ನಿತರ ಸೌಲಭ್ಯಗಳ ಸಮಸ್ಯೆಗಳ ಸಭೆ ನಡೆಸಬೇಕು. ಇದರ ನಾವು ಇನ್ನೂ ಒಂದು ಬೇಡಿಕೆಯನ್ನ ಪ್ರಿಂಟ್ ಮಾಡಿಸಿಲ್ಲ. ಮತ್ತು ಬಹುಮುಖ್ಯವಾಗಿ ಕಚೇರಿ ಕಾರ್ಮಿಕರಿಗೆ ಬಹಳ ದೂರ ಆಗ್ತಿದೆ ಮತ್ತು ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಶನ್ ಇಲ್ಲ. ಆ ಕಾರಣಕ್ಕಾಗಿ ನಮ್ಮೆಲ್ಲರ ಒತ್ತಾಯ ಮತ್ತು ಇಡೀ ಜಿಲ್ಲೆಯ ಕಾರ್ಮಿಕರ ಪರವಾಗಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಲ್ಲಿ ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ಇಲ್ಲ ಡಿ ಸಿ ಕಚೇರಿ ಹತ್ತಿರ ಅತಿ ಶೀಘ್ರದಲ್ಲೇ ಇನ್ನೂ ಒಂದು ತಿಂಗಳ ಎರಡು ತಿಂಗಳು ಟೈಮ್ ತಗೊಂಡಾದ್ರೂ ಸಹಿತ ಕಚೇರಿಯನ್ನು ಸ್ಥಳಾಂತರಿಸಬೇಕು. ಆಮೇಲೆ ಕಾರ್ಮಿಕರಿಗೆ ದೂರ ಪರದಾಟವನ್ನು ತಪ್ಪಿಸಬೇಕಾಗಿದೆ. ಆ ಕಾರಣಕ್ಕಾಗಿ ನಾವು ಮತ್ತೆ ತಮ್ಮನ್ನ ಮನವಿ ಕೊಡೋದು ಮತ್ತು ಕೇಳೋದು, ಆಮೇಲೆ ಹೋರಾಟ ಮಾಡೋದು ಅದು ನೆಸೆಸಿಟಿ ಅಲ್ಲ ಅಂತ ಹೇಳ್ತಾ ಬೇಗನೆ ಜರೂರಾಗಿ ಆ ಕೆಲಸವನ್ನು ಮಾಡ್ಬೇಕಂತೇಳಿ ಇವತ್ತು ಕಾರ್ಮಿಕ ಅಧಿಕಾರಿಗಳಿಗೆ, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಗೆ ಈ ಮನವಿಯನ್ನ ನೀಡ್ತಾ ಇದ್ದೀವಿ. ಇದ್ದು ಕಾರಣ ಮದುವೆಗಳಾಗಿ ಹಾಗೂ ಯಾವುದೇ ಸೌಲಭ್ಯ ಪಡೆಯಲು ಆರು ತಿಂಗಳು ಅರ್ಜಿ ಸಲ್ಲಿಸಲು ಅವಕಾಶವಿದ್ದು, ಕಾರ್ಮಿಕ ಇಲಾಖೆಯ ತಂತ್ರಾಂಶ ಸ್ಥಗಿತಗೊಂಡಿರುವುದರಿಂದ ಸೌಲಭ್ಯಗಳನ್ನು ಪಡೆಯುವ ನಿಜವಾದ ಕಾರ್ಮಿಕರು ವಂಚಿತರಾಗಿ ದಾರಿ ಕಾಣದೆ ಚಿಂತೆಗೊಳಗಾಗಿದ್ದಾರೆ. ಆದ ಕಾರಣ ಕೂಡಲೇ ಕಾರ್ಮಿಕ ಇಲಾಖೆ ತಂತ್ರಾಂಶವನ್ನು ಪ್ರಾರಂಭಿಸಿ ಕಾರ್ಮಿಕರ ಸೌಲಭ್ಯ ಪಡೆಯಲು ಅವಕಾಶ ಮಾಡಿಕೊಡಬೇಕು. ಹಾಗೂ ಕಳಪೆ ಕಾರ್ಮಿಕರ ಕಾರ್ಡುಗಳು ದಿನೇ ದಿನಲೂ ಹೆಚ್ಚಾಗುತ್ತಿದ್ದು ತಾವುಗಳು ಪರಿಶೀಲಿಸಿ ರದ್ದುಪಡಿಸದೆ ಅವಕಾಶ ಮಾಡಿಕೊಡುತ್ತಿದ್ದು, ಇದರ ಹೊಣೆಗಾರಿಕೆಯನ್ನು ತಾವುಗಳೇ ಜವಾಬ್ದಾರರಾಗಬೇಕಾಗುತ್ತದೆ. ಆದ್ದರಿಂದ ಈ ದಿನ ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹಡಗಲಿ ತಾಲೂಕಿನ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಅಂತ ಪರಿಸ್ಥಿತಿಯಲ್ಲಿ ಒಂದು ಸಣ್ಣ ಸ್ಟಾಲ್ ಇದು ರೂಮ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಹಿಂಗಾದಾಗ ಆ ಪರಿಸ್ಥಿತಿ ಗಂಭೀರ ಆಗ್ತಿದೆ. ಸುಮಾರು ವರ್ಷಗಳಿಂದ ಕಚೇರಿ ಒಂದು ಸೊ ಸೊ ಬೇರೆ ಕಚೇರಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆ ಇಂಥ ಪರಿಸ್ಥಿತಿ ನಡೀತಿದೆ ಒಂದು. ಇನ್ನು ಎರಡನೇದು, ನಾವು ಜಿಲ್ಲಾ ಕಚೇರಿಯಲ್ಲಿ ಯಾರ ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ಈಗಾಗಲೇ ಹಿಂದೆ ನಿಮಗೆ ದೂರು ಕೊಟ್ಟಿದ್ದೀವಿ. ಮತ್ತೇನು ಸಹಿತ ಸೂಕ್ಷ್ಮತೆಯಲ್ಲಿ ಯಾರಾದರೂ ಅರ್ಜಿಗಳು ವಿಲೇವಾರು ಸಂದರ್ಭ ಸೌಲಭ್ಯಗಳಲ್ಲಿ ಬಂದಾಗ ಅವ್ರ ಹತ್ರ ದುಡ್ಡು ಕೊಡಿ ಅಂತೇಳಿ ಕೇಳುವಂಥ ಪರಿಸ್ಥಿತಿ ನಡೀತಾ ಇದೆ ಅಂತಕ್ಕಂಥದ್ದು ಪೂರ್ಣ ಮಾಹಿತಿ. ನಿಮಗೇನಾದರೂ ದಾಖಲಾತಿ ಫಲಾನುಭವಿಗಳು ಬೇಕಂದರೆ ಡೇಟ್ ಕೊಟ್ಟರೆ ಅವತ್ತು ನಾನು ಕರೆಸ್ಲಿಕ್ಕೆ ರೆಡಿ ಇದ್ದೀನಿ. ನಿಮಗೆ ಡೌಟ್ ಇದ್ದರೆ ನಾವು ಈಗ ಬೇಡಪ್ಪ, ನಾವು ಅದನ್ನ ಪರಿಶೀಲಿಸ್ತೀವಿ, ವಿಚಾರಣೆ ಮಾಡಿ. ನಾವು ಯಾರನ್ನೊಬ್ಬರನ್ನ ಆರೋಪ ಮಾಡ್ತಾ ಇಲ್ಲ, ನೀವು ವಿಚಾರಣೆ ಮಾಡಿ, ಟೈಮ್ ತಗೊಳ್ರಿ, ತನಿಖೆ ಮಾಡಿ, ಗೊತ್ತಾಗಿ ಆಗುತ್ತಲ್ಲ. ನೀವು ಆ್ಯಸ್ ಎ ಡಿಸ್ಟ್ರಿಕ್ಟ್ ಬಾಸ್ ಕ್ರಮ ಕೈಗೊಳ್ಳಿ.
ಏ ಆಫೀಸಲ್ಲೇ ಇರಲ್ರಿ ನಿಮ್ಮವ್ರು. ಪಾಪ ಅವ್ರಿಗೆ ಅವ್ರಿಗೆ ನಮ್ಗೆ ಕೆಲಸದ ಒತ್ತಡ ಏನಿದೆ ಗೊತ್ತಿಲ್ಲ. ಅವ್ರು ಆಸ್ ಯೂಶುವಲ್ ನಾವು ಬಂದಿದ್ದೀವಿ, ನನ್ನೇನೋ ಬಂದಿದ್ದೀವಿ ರೀ, ನಿನ್ನೆನೂ ಇರಲಿಲ್ಲ ಇವತ್ತಿರಲಿಲ್ಲ. ಹಾಗಾಗಿ ಅವರೊಬ್ಬರ ಕಡೆಯಿಂದ ಸ್ಥಳ ಪರಿಶೀಲನೆ ಮಾಡಿ ರದ್ದತಿ ಮಾಡ್ತಾ ಇದ್ದಾರೆ. ಆದರೆ ಅಷ್ಟು ನಾವು ನಿರೀಕ್ಷೆ ಮಾಡಿದ ಪ್ರಮಾಣದಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಮಂಡಳಿಯಿಂದಲೇ ಒಂದು ಕ್ರಮ ವಹಿಸ್ತೇವೆ ಅಂತ ನಮಗೆಲ್ಲ ನಿರ್ದೇಶನ ಕೊಟ್ಟಿದ್ದಾರೆ, ಅದು ಆಗ್ತತಿ. ಜೊತೆಗೆ ಈಗ ನಾನು ನೀವೇನು ಹೇಳಿದ್ರಿ, ನಾನು ಇಷ್ಟರಲ್ಲೇ ಒಂದು ಕಚೇರಿ ಆದೇಶ ಮಾಡ್ತೀನಿ. ಈಗ ಯಾಕಂದ್ರೆ ನಿನ್ನೆ ಇವ್ರಿಗೆ ಕರೆದು ಹೇಳಿದ್ದಾರೆ ಯಾರು ನಮ್ಮ ಜಾಯಿಂಟ್ ಸೆಕ್ರೆಟರಿ ಅವರು, ನಿನ್ನೆ ಇಲ್ಲಿ ಇರ್ತಕ್ಕಂಥ ಡಿ ಒಗಳು ಎಕ್ಸಿಕ್ಯೂಟಿವ್ ಎಲ್ಲರಿಗೂ ಕರೆದು ಹೇಳಿದ್ದಾರೆ.
ಓಡ್ತತ್ತ ಪ್ಯಾಂಟ್.
ನಾವೀಗ ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ಕರುಣೆ ತೋರ್ತಕ್ಕಂಥ ಇದಿಲ್ಲ. ಒಂದು ಸಣ್ಣ ದೂರು ಬಂದ್ರೆ ಇಮಿಡಿಯೇಟ್ ತೆಗೆದಾಕ್ತೀನಿ. ಈಗ ಹೊರಗೆ ಜಿಲ್ಲೆಯಿಂದ ಹೊರಗಿರೋರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಇಲ್ಲಿರೋದು ನಿನ್ನೆ ಜಾಯಿಂಟ್ ಸೆಕ್ರೆಟರಿ ನಾನೇ ಫೈನಲ್ ಒಂದು ಸರಿ ನಾನು ಅವ್ರ ಬಗ್ಗೆ ನೀವು ಸ್ವಲ್ಪ ನಮ್ಮ ಈಗಿರ್ತಕ್ಕಂಥ ಜಾಯಿಂಟ್ ಸೆಕ್ರೆಟರಿ ಅವ್ರ ಕಡೆ ಬಗ್ಗೆ ಕೇಳಿರ್ಬೇಕು. ಅವರು ಕಲಾವಿದರು, ಈ ಸಿರಿಯಲಲ್ಲಿ ಆಮೇಲೆ ಅಂತ ಒಂದು ಎರಡು ಮೂರು ಧಾರಾವಾಹಿಗಳಲ್ಲಿ ಮಾಡಿದ್ದಾರೆ, ಸಿನಿಮಾಗಳಲ್ಲಿ ಮಾಡಿದ್ದಾರೆ ಅವರು. ಆಮೇಲೆ ಜೊತೆಗೆ ಕೆ ಎಸ್ ಆಫೀಸರ್ ಅವ್ರಿಗೆ ಹದಿನೈದು ಇದು ಹದಿನೈದು ಇಪ್ಪತ್ತು ವರ್ಷದಿಂದ ಅವ್ರು ನಿನ್ನೆ ನನಗೆ ಬಂದಾಗ ಹೇಳಿದ್ರು, ನಾನು ನಿಂದು ಹದಿನೈದನೇ ಇಲಾಖೆ ನಂದು ಡಿಪಾರ್ಟ್ಮೆಂಟಿಗೆ ನಾನು ಬಂದಿರೋದು. ಆಮೇಲೆ ಅವರೆಲ್ಲರಿಗೂ ಕರೆದು ಅವ್ರು ಇಲ್ಲಿರ್ತಕ್ಕಂಥ ನಿನ್ನೆ ನಿರ್ದೇಶನ ಕೊಟ್ಟು ಬಿಟ್ಟಿದ್ದಾರೆ. ಒಂದು ಸಣ್ಣ ಕಂಪ್ಲೇಂಟು, ಒಂದು ಸಣ್ಣ ದೂರು ಯಾರಿಂದನಾರ ಬಂತು ಅಂದರೆ ನಿಮ್ಮನ್ನು ಮುಲಾಜಿಲ್ದ ಮನೆಗೆ ಕಳಿಸ್ತೀನಿ, ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ಮತ್ತೆ ನೀನು ಇಲ್ಲಿಂದ ಅಲ್ಲಿ ಹೋಗಿ ಮಾಡುವಂತ ಮಾಡೋದಿಲ್ಲ. ಆದರೆ ನಿಮಗೆ ಮುಲಾಜಿಲ್ಲ, ಅದನ್ನು ತಿದ್ಕೊಳ್ಳಿಕ್ಕೆ ನಿಮ್ಗೆ ಈ ಒಂದು ಅವಕಾಶ, ಆ ಅವಕಾಶ ನೀವು ಉಪಯೋಗಿಸ್ಕೊಂತೀರಿ, ಹೆಂಗೆ ಮಾಡ್ತೀರಿ ಅಂತ ನಿರ್ದೇಶನ ಕೊಟ್ಟಾರ. ಅದು ನಮ್ದೆಂಥದ್ದು ಈ ಜಿಲ್ಲೆ ಕೇಂದ್ರದಿಂದ ಹೊರಗಿರ್ತಕ್ಕಂಥವ್ರು ನಾನು ಕರೆದು ಕಚೇರಿ ಆದೇಶ ಮಾಡಿ ಆ ಥರದ್ದು ಕಂಡು ಬಂದರೆ ನಿಮ್ಮ ಮೇಲೆ ಮುಲಾಜಿಲ್ಲದೆ ಶಿಸ್ತು ಕ್ರಮಕ್ಕಾಗಿ ಅವ್ರದ್ದೇ ರೆಫರೆನ್ಸ್ ಹಾಕ್ತೀನಿ. ಯಾರ್ದು ನಮ್ಮ ನಿನ್ನೆ ಏನು ಜಾಯಿಂಟ್ ಸೆಕ್ರೆಟರಿ ಅವ್ರು ಬಂದು ಹೇಳೋಗ್ಯಾರಲ್ಲ, ಇಂಥ ದಿನ ಬಂದಿದ್ರು, ಈ ಥರ ಸಭೆ ನಡೆಸಿದ್ವಿ, ಅವತ್ತು ತಾವು ಜಿಲ್ಲಾ ಕೇಂದ್ರದಿಂದ ಹೊರಗಿದ್ರಿಂದ ನಿಮ್ಮನ್ನು ಯಾರನ್ನೂ ನಾನು ಕರೆದಿದ್ದಿಲ್ಲ, ನೀವೆಲ್ಲರೂ ಜಿಲ್ಲಾ ಇವ್ರಿಗೆಲ್ಲ ಗೊತ್ತು. ನೀವು ಆ ಥರದ್ದು ಏನಾದ್ರು ದೂರುಗಳು ಅಥವಾ ನೀವು ಈ ಥರ ಇಂಥ ಮೀಡಿಯೇಟರ್ ಮೂಲಕ ಕೆಲಸ ಮಾಡ್ತಾ ಮಧ್ಯವರ್ತಿಗಳ ಮೂಲಕ ಕೆಲಸ ಮಾಡ್ತಾ ಇದ್ರಿ ಅಂತ ಏನಾದರೂ ಇದು ಬಂದರೆ ಅಂತ ಇವತ್ತೇ ನಾನು ಕಚೇರಿ ಆದೇಶ ಮಾಡ್ತೀನಿ. ಆಮೇಲೆ ತಮ್ಮ ಇತರೆ ಏನು ಹೇಳಿದ್ರಲ್ಲ ಅವನ್ನೆಲ್ಲವನ್ನೂ ನಾವು ನಮ್ಮ ಇದ್ರ ಲೆವೆಲಲ್ಲಿ ಏನು ಸಾಧ್ಯತೆ ಎಲ್ಲವನ್ನು ಮಾಡ್ತೇನೆ ಅಂತ ತಮಗೆ ಈ ಮೂಲಕ ನಾನು ಭರವಸೆ ಕೊಡ್ತೀನಿ.
ಒಂದು ಸಣ್ಣ ರಿಕ್ವೆಸ್ಟ್, ತಮ್ಮ ಕೂಡ್ಲಿಗೆಯಲ್ಲಿ ಒಂದು ಆನ್ಲೈನ್ ಅರ್ಜಿ ಹಾಕ್ಲಿಕ್ಕೆ ಕಾರ್ಮಿಕ ಇಲಾಖೆಗೆ ಫಲಾನುಭವಿ ಕೊಡ್ತಾರೆ. ಇವರು ನಿಜವಾಗ್ಲೂ ಇವರು ಪೇಂಟ್ ಕೆಲಸ ಮಾಡ್ತಾರೆ. ಇವರು ಇನ್ನ ಪೇಂಟ್ ಹಂಗಿದೆ ನೋಡಿ. ಹಾಂ, ಇವ್ರ ಫ್ಯಾಮಿಲಿ, ಇವ್ರ ಅಣ್ಣ ಪೇಂಟ್ ಕೆಲಸ, ಇವ್ರ ಫ್ಯಾಮಿಲಿ. ನಮ್ಮ ಮದ್ವಿದ ಅರ್ಜಿ ಹಾಕಕ್ಕೆ ಹೇಳ್ತಾರೆ. ಅವ್ನು ಆಯ್ತು ನಾನು ಹಾಕ್ತಂತೇಳಿ ನಮ್ಮ ಕೂಡ್ಲಿಗಿ ತಾಲೂಕಿನ ಕಟ್ಟಡ ಕಾರ್ಮಿಕ ಇಲಾಖೆಗೆ ಬಂದು ಸೋ ಅಂಡ್ ಸೋ ವ್ಯಕ್ತಿಗೆ ಅರ್ಜಿ ಹಾಕಕ್ಕೆ ಹೇಳ್ತಾನೆ. ಸೋ ಅಂಡ್ ಸೋ ವ್ಯಕ್ತಿ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ನಾವು ಅರ್ಜಿ ಹಾಕ್ತೀವಿ ಅಂತೇಳಿ ಇಸ್ಕೊಳ್ತಾರೆ. ದಾಖಲಾತಿಗಳು ಸೋ ಅಂಡ್ ಸೋ ಇಸ್ಕೊಳ್ತಾರೆ. ಇಸ್ಕೊಂಡ ನಂತರ ಅರ್ಜಿ ಹಾಕೋದಿಲ್ಲ. ಇಂಟೈನ್ ಟೈಮ್ ಒಳಗಡೆ ಅರ್ಜಿ ಹಾಕೋದಿಲ್ಲ. ಲೇಟಾಗಿ ಅವಾಗ ಆಮೇಲೆ ಮತ್ತೆ ಆ ಮನುಷ್ಯ ಬರ್ತಾನೆ, ನಂದು ಅರ್ಜಿ ಹಾಕಿರಾ, ಏ ಇಲ್ಲ ಹಂಗೆ ಹಿಂಗೆ ಅಂತೇಳಿ ಮತ್ತೆ ಅರ್ಜಿ ಹಾಕಿಸ್ತಾರೆ. ಅರ್ಜಿ ಹಾಕಿಸಿ ಲಿಮಿಟೇಷನ್ ಮುಗಿದ ನಂತರ ಅರ್ಜಿ ಹಾಕ್ತಾರೆ. ಕಾರ್ಮಿಕ ಕೂಡ್ಲಿಗಿ ಇಲಾಖೆಯಿಂದಲೇ ಅರ್ಜಿ ಹಾಕ್ತಾರೆ ಪರ್ಸನ್. ಅರ್ಜಿ ಹಾಕಿದ ನಂತರ ಆಮೇಲೆ ಮತ್ತೆ ಅದು ವಿಳಂಬ ಆಗಿರ್ತೈತೆ. ವಿಳಂಬ ಆಗಿದ ನಂತರ ಇದು ವಿಳಂಬ ಆಗಿಬಿಟ್ಟತ್ತಪ್ಪ, ಮತ್ತೆ ನಮಗೆ ಅವರು ಮಂಜೂರಾತಿ ಮಾಡಲಿಕ್ಕೆ ಇಷ್ಟು ದುಡ್ಡು ಕೇಳ್ತಾರೆ ಅಂತೇಳಿ ಕೇಳ್ತಾರೆ. ಅವಾಗ ಇಷ್ಟು ದುಡ್ಡು ಮತ್ತೆ ಅವನು ಆನ್ಲೈನ್ಗೆ ಹಾಕ್ತಂತೆ, ಫೋನ್ ಪೇ ಹಾಕ್ತಾನೆ ಅಂತೇಳಿ ಫೋನ್ ಪೇ ಹಾಕ್ತಾನೆ. ಇದು ಇವ್ ಅವ್ರಿಗೆ ಹೇಳಿರೋ ಕತೆ ಹೌದಲ್ಲಪ್ಪ? ಹಾಕ್ತಾರೆ. ಹಾಕಿದ ನಂತರ ಮತ್ತೆ ಇಲ್ಲ ಅದು ಪೂರ್ತಿ ಬರೋದಿಲ್ಲ ಅಂತೇಳಿ ಪಾಪ ತಪ್ಪಲ್ಲ, ಇಲಾಖೆ ತಪ್ಪಲ್ಲ, ಇಲಾಖೆ ಅಧಿಕಾರಿಗಳು ಕಾನೂನು ಕಾಪಾಡಿದ್ದಾರೆ, ಅದಕ್ಕೆ ನಾವು ಗೌರವಿಸ್ತೀವಿ. ಆದರೆ ಕಾರ್ಮಿಕರಿಗೆ ಇಲಾಖೆಯಲ್ಲಿರುವಂಥ ಕೆಲವು ಅಧಿಕಾರಿಗಳು ಇಂಥ ತಗಲ್ಬಾಜಿ ಕೆಲಸ ಮಾಡ್ತಾ ಇದ್ದಾರೆ ಎಂಬುದು ನಿಮಗೊಂದು ಮನವರಿಕೆ. ಈಗ ಇದು ಅನಿವಾರ್ಯವಾಗಿ ನಿಜವಾದ ಫಲಾನುಭವಿ ಇದನ್ನ ಅನ್ಯಾಯ ಅನುಭವಿಸ್ಬೇಕಾಗುತ್ತೆ.
ಹೌದಲ್ಲ ಲೊಕೇಶನ್ ಇದು ಇದೆ ಅಲ್ಲ?
ಒಂದು ಯಾರು ಯಾರು ವ್ಯಕ್ತಿ ಏನು ಅಂತ ಒಂದು ದೂರು ಕೊಡ್ರಿ. ಯಾಕಂದ್ರೆ ಈಗ ನಾವು ನಾವು ಈಗ ನೋಡ್ರಿ ಏನಂದ್ರೆ, ನಾನು ಜಿಲ್ಲಾ ಮಟ್ಟದ ಇಲ್ಲಿ ನಾನು ಏನೋ ಒಂದು ನಿರ್ಧಾರ ಮಾಡ್ತಕ್ಕಂಥ ಅಧಿಕಾರಿ. ನನ್ನ ಕೈಲಿ ಆಗ್ಲಿಲ್ಲಪ್ಪ, ನನ್ನ ಹಂತದಲ್ಲಿ ಆಗ್ಲಿಲ್ಲಪ್ಪ ಅಂದ್ರೆ ನಾನು ಏನು ಮಾಡಬೇಕು? ನನ್ನ ಮೇಲಿನವ್ರಿಗೆ ಫಾರ್ವರ್ಡ್ ಮಾಡಬೇಕು. ಈಗ ನಿಮ್ಗೆ ಹಿಂಬರ ಬಂದಿರತಕ್ಕಂಥದ್ದೇ ಫುಲ್ ಟಾಪ್ನಿಂದನೇ ಬಂದ್ಬಿಟ್ಟೈತಿ.
ಹೌದು ಸರ್.
ಇನ್ನೂ ನನ್ನ ಹಂತದಲ್ಲಿ ಅಥವಾ ಇಲ್ಲೆಲ್ಲೋ ಇನ್ನೂ ಐತಿ ಸರ್, ಅದಕ್ಕೆ ಸ್ವಲ್ಪ ಏನಾರ ಮಾಡ್ರಿ ಅಂದ್ರೆ ನಾನು ಏನಾದರೂ ಭರವಸೆ ಕೊಡಬಹುದು. ಆದರೆ ಈ ಅರ್ಜಿಗೆ ನಾನು ಯಾವುದೇ ಭರವಸೆ ಕೊಡಲಿಕ್ಕೆ ಆಗಲ್ಲ.
ಅಲ್ಲ, ಈ ನಮಗೂ ಗೊತ್ತಾಗುತ್ತೆ ಸರ್, ಈಗ ಏನು ಮಾಡೋಕ್ಕಾಗಲ್ಲ.
ಯಾಕಂದರೆ ಇವರೇ ನಿನ್ನೆನೆ ಅದೇ ನಿನ್ನೆನೆ ಸ ಇವರೇ ಬಂದಿದ್ದು ನಿನ್ನೆ, ಇವರೇ ನೀವು ಸೈನ್ ಮಾಡಿದಾರಲ್ಲ ನಿನ್ನೆ, ನಮ್ಮ ಡೆಪ್ಟಿ ಸೆಕ್ರೆಟ್ರಿ ನಿನ್ನೆ ಅವರೇ ಬಂದಿದ್ದು.
ಹೌದು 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 ಹೌದು.
ಹಾಗಾಗಿ ನೀವು ಇನ್ನೂ ಒಂದೇನಪ್ಪ ಅಂತಂದ್ರೆ ನೀವು ಭಾಳ ಮುಗ್ಧರಾಗಬಾರ್ದು. ನಿಮ್ಮ ನಿಮ್ಮ ಇವರಿರ್ತಲ್ಲ ಈಗ ಇಂಥವ್ರು ಈಗ ಈಗ ನೋಡಿ ಲಾಸ್ಟಿಗೆ ಕಷ್ಟ ಬಂದಾಗ ಇಲ್ಲಿ ಬಂದಿದ್ದಿ.
ಎಸ್
ಮೊದಲೇ ಯಾಕಪ್ಪ ಇವ್ರ ಊರಾಗಿ ಹೋರಾಟ ಮಾಡ್ತಾ ಇಲ್ಲ, ಇದನ್ನ ಕೊಟ್ಟದ್ದು ನಾ ಇದನ್ನ ನೋಡ್ತಾ ಇದ್ದೀನಿ, ಅವ್ರದ್ದು ಸ್ಟೇಟಸ್ ಇಟ್ಕೊಂಡಿದ್ದ. ಹಂಗೆ ಎಲ್ಲದ್ರಿಗೂ ನಿಮ್ಮ ಈ ಹೋರಾಟದಾಗ ಅವ್ರು ಇರ್ತಾರೆ. ಇಂಥವು ಏನನ್ನ ಬಂದಾಗ ಅಂಥವ್ರನ್ನ ಸ ಸಂಪರ್ಕಿಸ್ರಿ. ಈಗ ನಿಮಗೆ ನಿಜ, ಈಗ ನಾನು ಲೇಬರ್ ಆಫೀಸರು, ನಾನು ಲೇಬರ್ ಆಫೀಸರ್ ಅಂತ ಎಷ್ಟು ಕೆಲವು ಮಂದಿ ಜನ ಗೊತ್ತಿರೋದಿಲ್ಲ. ಇನ್ನೊಬ್ರು ಯಾರ್ದೋ ಹತ್ರ ನಾನು ಒಬ್ಬರಂತ ಹೇಳ್ಕೊಂತಾನ ಅವನು. ಆ ಬೋಗಸರ ಹತ್ರ ಹೋಗ್ತೀರಿ, ಬೋಗಸರ ಹತ್ರ ಹೋದಾಗ ಮೋಸ ಆದ್ರ ಅದಕ್ಕೇನು
ಎಸ್ ಎಸ್
ಸರ್ ನಮಗೆ ಗೊತ್ತಿರೋದು ಸರ್,
ಅದೇ ಅದೇ ಈ ಇದೇ ಇದೇ ವರ್ಡ್ ಗೊತ್ತಿರ್ಲಿಲ್ಲ ಅನ್ನೋದು ಗೊತ್ತು ಮಾಡಿಕೊಡ್ರಿ ಅಂತ ಹೇಳ್ತಾರೆ. ನಾನು ಈಗ ಇವ್ರ ಹತ್ರನ ಹೋಗ್ರಿ, ಇವ್ರ ಹತ್ರನ ಹೋಗ್ರಿ, ಇವ್ರ ಹತ್ರ ಹೋಗ್ರಿ, ಮತ್ತೆ ತಪ್ಪಾಗ್ತತಿ ಹೌದಾ?
ಹೌದು ಸರ್, ಹೌದು ಸರ್.
ಯಾಕ್ರಿ ಅವ್ರ ಪರವಾಗಿ ಅಲ್ಲೇ ಹೋಗು ಅಂತ ಹೇಳ್ತಾರ ಅಂತಾರ. ಆದ್ರೆ ಹೋರಾಟಗಾರರು ಇರ್ತಾರ, ಇವ್ರು ನಿಮ್ಮ ಸಮಸ್ಯೆಗಳು ಬ ಇದು ಬರ್ತಾರ ಅಂತ ಇದು ಮಾಡ್ತಾರೆ. ತೊಂದರೆಗಳಾದ್ಮೇಲೆ ಅದಕ್ಕೆ ನಮ್ಮ ಕಡೆ ಯಾರ ಕಡೆನೂ ಪರಿಹಾರ ಮಾಡಕ್ ಆಗದೆ ಇದ್ಮೇಲೆ ಇದು ಮಾಡಿ. ಹಾಂ, ದಯವಿಟ್ಟು ಇದು ಮಾಡ್ಕೊಳ್ಳಿ. ಹ್ಞೂ ಕಿರ ಅರ್ಜಿಗಳು ಮೇಡಮ್ಮು ಈಗ ಎಲೆಕ್ಷನ್ ಇದ್ದದ್ರಿಂದ ಇದು ಮಾಡಿಲ್ಲ. ಮೊನ್ನೆ ಇಪ್ಪತ್ತೆಂಟಕ್ಕೆ ಬಂದಿದ್ರು, ಬಟ್ ಇವ್ ಇವ್ರು ಯಾರು ಬಂದಿದ್ದಿಲ್ಲ, ನೀವು ಅರ್ಜಿದಾರ ಯಾರು ಬಂದಿದ್ದಿಲ್ಲ.
ಗೊತ್ತೇ ಇಲ್ಲ ಸರ್ ನಮಗೆ.
ಅರ್ಜಿ ಕೊಟ್ಟಿದ್ದಾರೆ ಸರ್, ಇಲಾಖೆ ಗೊತ್ತಿಲ್ಲ.
ಹೌದಾ? ಆಯಿತು, ಈಗ ನೆಕ್ಸ್ಟ್ ಡೇಟ್ ಯಾವಾಗ ಕೊಟ್ರಿ?
ಎರಡು ಡೇಟ್ ಮುಂದೆ ಹೋಗಿರೋದ್ರಿಂದ ಸರ್.
ಅಲ್ಲ, ನೆಕ್ಸ್ಟ್ ಡೇಟ್ ಯಾವಾಗ ಕೊಟ್ಟರು?
ಇಪ್ಪತ್ತಾರು ಆರು ಸರ್. ಹರಪನಾಗ ಹೋಗಿ ಹ್ಞೂ ಅರ್ಜಿಗಳು ಸರ್ ಹರಪನಾಗ ಹೋಗಿ ಕೇಳಿದ್ದೆ, ರಿಜೆಕ್ಟ್ ಅಂತ ಏನು ಮಾಡಕ್ಕಂದ್ರೆ ನಮಗೆ ಗೊತ್ತಿಲ್ಲ ಅಂದ್ರೆ ಸರ್.
ಏನು ಕಾರ್ಮಿಕ ಕಾರ್ಮಿಕ ಇಲಾಖೆ ಅರ್ಜಿಗಳ
ನಾವು ಹೋಗಿ ಗೊತ್ತಿಲ್ಲ ಅಂತ ಹೇಳಿದ್ರು ಅಲ್ಲಿ ಇರ್ತಕ್ಕಂಥ ಡಿ ಒ. ಅದ್ರ ಹೋಗಿ
ಸ್ವಲ್ಪ ನೀವು ನೀವು ಮುಲಾಜಿಲ್ದ ಬರೆದು ಕೊಡ್ರಿ.
ಸರ್ ಅದನ್ನೆಲ್ಲ ಬರ್ಕೊಡ್ತೀವಿ ಸರ್, ಬರ್ಕೊಡಕ್ಕೆ
ಸರ್, ನಾವು ಸಮಸ್ಯೆಗಳು
ಈಗ ನನಗೆ ನಮ್ಗೆ ಏನಾಗತ್ತೆ ಗೊತ್ತೇನೋ, ಈಗ
ಗೊತ್ತಾಗ್ತಲ್ಲ, ಓದಕ್ಕಾಗಲ್ಲ ಸರ್.
ನಮಗೆ ತೋರಿಸೇ ಇಲ್ಲ.
ಎಷ್ಟೋ ತಪ್ಪು ಮಾಡ್ತಿರ್ತಾರ, ನೀವು ಸುಮ್ಮನೆ ಇರ್ತೀರಿ.
ರಾಜ್ಯದಿಂದ ಬಂದ
ಸಣ್ಣ ಸಣ್ಣ ಸಿಲ್ಲಿಕ್ಕೆಲ್ಲ.
ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕ್ವಾರಿ ಕಾರ್ಮಿಕರ ಸಂಘದ ವಿಜಯನಗರ ಜಿಲ್ಲೆಯ ವಿವಿಧ ತಾಲೂಕುಗಳ ಪದಾಧಿಕಾರಿಗಳೇ, ಇವತ್ತು ತಾವು ಕೊಟ್ಟಂಥ ಮನವಿಯನ್ನು ನಾನು ಸ್ವೀಕರಿಸಿದ್ದೀನಿ. ಅದರಲ್ಲಿ ಕೆಲವೊಂದಿಷ್ಟು ನನ್ನ ಹಂತದಲ್ಲಿ ಬಗೆಹರಿತಕ್ಕಂಥ ಈ ಅಂಶಗಳಿದಾವು. ಉದಾಹರಣೆಗೆ ಈಗಾಗಲೇ ಏನಂದರೆ ಈ ಕಚೇರಿ ಸ್ಥಳಾಂತರಕ್ಕಾಗಿ ಮೊದಲು ಏನಂತಂದರೆ ನಾವು ಈಗಾಗಲೇ ಬಿಲ್ಡಿಂಗ್ ಹುಡುಕ್ತಾ ಇದ್ದೀವಿ. ಇದು ಏನಾಯ್ತು ಅಂದ್ರೆ ವಿಜಯನಗರ ಜಿಲ್ಲೆ ತಕ್ಷಣ ಇದು ಬಳ್ಳಾರಿಯಲ್ಲಿತ್ತು, ವಿಜಯನಗರ ಜಿಲ್ಲೆ ತಕ್ಷಣ ಇಲ್ಲಿ ಶಿಫ್ಟ್ ಆದ ತಕ್ಷಣ ಹುಡುಕ್ ಮಾಡಬೇಕು, ನೀವು ಕಚೇರಿ ಶಿಫ್ಟ್ ಮಾಡಿರಿ ಶಿಫ್ಟ್ ಮಾಡಿರಿ ಅನ್ನೋ ಕಾರಣಕ್ಕೆ ಬಂದ್ವಿ. ಈ ಸರ್ಕಾರಿ ಕಚೇರಿ ಹುಡುಕೋದು ಏನಾಗೈತಿ ಅಂತಂದರೆ ಇದಕ್ಕೆ ನಾವು ಈ ಪ್ರೈವೇಟ್ ಬಿಲ್ಡಿಂಗ್ನಾಗ ಅಡ್ವಾನ್ಸ್ ಕೊಡಲ್ಲ, ಮುಂಗಡ ಹಣ ಇಲ್ದಾಗ ಅವ್ರು ಕೊಡಲ್ಲ. ಇಲ್ಲಿ ಏನಾಯ್ತು, ಈ ಇದೇ ಬಿಲ್ಡಿಂಗ್ ಮಾಲೀಕಿಗೆ ನಾವು ಅವನು ಅಡ್ವಾನ್ಸ್ ಇದ್ದಂಗೂ ಕೊಟ್ಟ, ಆಮೇಲೆ ಹತ್ತು ತಿಂಗಳಾದ್ಮೇಲೆ ಸಂಬಳ ಇದನ್ನು ಕೊಟ್ಟಿವಿ, ಪಗ ಇದು ಬಾಡಿಗೆ ಕೊಟ್ಟಿವಿ. ಇವು ಕೆಲವೊಂದಿಷ್ಟು ಆಡಳಿತ ಇದರಿಂದ ತೊಂದರೆ ಆಗಿತ್ತು. ಹಾಗಾಗಿ ನಮಗೆ ತಕ್ಷಣ ಇದು ಸಿಕ್ಕಿದ್ರಿಂದ ಇದನ್ನು ತೊಗೊಂಡಿದ್ದೀವಿ. ಈಗ ನಾವೆಲ್ಲ ಇಲ್ಲಿ ನಿಯರ್ ಬೈ ಬಸ್ ಸ್ಟ್ಯಾಂಡ್ ಹುಡುಕ್ತಾ ಇದ್ದೀವಿ. ತಾವು ತಮ್ಮ ಸಂಘಟನೆಯವರು ಯಾವುದಾದ್ರೂ ಇದ್ದರೆ ನಮಗೆ ರೆಫರೆನ್ಸ್ ಕೊಡಿ, ಈ ಥರ ಇಂಥಲ್ಲಿದೆ, ಹಿಂಗೆ ಕನ್ವೀನಿಯಂಟ್ ಇದೆ, ಯಾವುದೇ ಪ್ರೈವೇಟ್. ಈಗ ನಮಗೆ ಸರ್ಕಾರದ ನಿನ್ನೆ ನಮ್ಮ ಜಾಯಿಂಟು ಸೆಕ್ರೆಟರಿ ಕನ್ಸ್ಟ್ರಕ್ಷನ್ ಬೋರ್ಡ್ನವ್ರು ಬಂದಿದ್ದರು, ಸಂಗಪ್ಪ ಉಪಾಸೆ ಅಂತ ಹೇಳಿ. ಅವರು ನಿನ್ನೆ ನನಗೆ ಹೇಳಿದ್ದಾರೆ, ನೀವು ಮುನ್ಸಿಪಾಲ್ಟಿಗೆ ಹೋಗು, ಮುನ್ಸಿಪಾಲ್ಟಿಯಲ್ಲಿ ನಮ್ಮದೊಂದು ಸ್ವಂತ ಕಟ್ಟಡ ಮಾಡೋಣ, ಆ ಮುನ್ಸಿಪಾಲ್ಟಿಯಲ್ಲಿ ಸಿ ಎ ನಿವೇಶನ ಏನಾದರೂ ಅವೈಲೇಬಲ್ ಇದ್ದು ಅಂದರೆ ನಾನು ದುಡ್ಡು ಕೊಡ್ತೀನಿ, ನಾವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡೋಣ, ನೀನು ನೀ ಅದನ್ನು ನನಗೆ ಒಂದು ತಿಂಗಳೊಳಗಡೆ ನೀನು ಮಾಡಬೇಕು ಅಂತ ನಿನ್ನೆ ನಮ್ಮಲ್ಲಿ ಬಂದಿದ್ದರು. ನಿನ್ನೆ ನಿರ್ದೇಶನ ಕೊಟ್ಟಾಗ್ಯಾರ, ಅದನ್ನು ನಾನು ಫಾಲೋ ಮಾಡ್ತೀನಿ. ಅದ್ರದ್ದು ಇದಾಯಿತು. ನೆಕ್ಸ್ಟ್ ಏನಂತಂದರೆ ಎಲ್ಲ ತಾಲೂಕುಗಳ ಕಾರ್ಮಿಕ ನಿರೀಕ್ಷಕರ ನೇಮಕಾತಿ ಆಗ್ತಕ್ಕಂಥದ್ದು ಮಾನ್ಯ ಸರ್ಕಾರದ ವತಿಯಿಂದ. ಈಗಾಗಲೇ ಹೊಸದಾಗಿ ಕೂಡ್ಲಿಗಿ ಮತ್ತು ಹರಪನ ಇದು ಹೂವಿನ ಹಡಗಲಿಗೆ ಇಬ್ಬರು ಹೊಸಬರು ಬಂದಿದ್ದಾರೆ. ಅವರು ಬಂದು ಒಂದು ಎರಡು ತಿಂಗಳು ಕಾರ್ಯನಿರ್ವಹಣೆ, ಬಟ್ ಅವ್ರು ಏನಂದರೆ ಅನುಭವದ ಕೊರತೆ, ಅವ್ರಿಗೆ ಈಗ ಸೀನಿಯರ್ ಇದ್ದಂಗೆ ಆಗೋದಿಲ್ಲ, ಅವರು ತಮ್ಮದೇ ಆದಂಥ ಇದನ್ನು ಮಾಡಿದರು. ಮತ್ತು ಜೊತೆಗೆ ಅವ್ರಿಗೆ ಅನುಭವದ ಕೊರತೆ ಇರೋದ್ರಿಂದ, ಕಾಯ್ದೆಗಳ ಬಗ್ಗೆ ಸರಿಯಾದ ನಾಲೆಜ್ ಇರದೇ ಇರೋದ್ರಿಂದ ಅವರನ್ನು ನಲವತ್ತೆರಡು ದಿನಗಳ ತರಬೇತಿ ಕಳಿಸಿದ್ದೀವಿ. ಈಗ ಅವರು ಆಲ್ರೆಡಿ ಈಗ ಒಂದು ಇಪ್ಪತ್ತು ದಿನದ ಮೇಲೆ ಇಪ್ಪತ್ತು ಇಪ್ಪತ್ತೈದು ದಿನ ಆಯಿತು, ಇನ್ನೊಂದು ಹತ್ತು ಹದಿನೈದು ದಿನಕ್ಕೆ ಮತ್ತೆ ಅವ್ರು ಬರ್ತಾರೆ. ಆ ಬಂದ್ರು ಅಂದರೆ ಮೂರು ತಾಲೂಕುಗಳು ಕೂಡ್ಲಿಗಿ, ಕೊಟ್ಟೂರು ಮತ್ತು ಹೂವಿನ ಹಡಗಲಿ, ಅವರನ್ನೇ ಇನ್ನೊಂದು ಸರ್ಕಲ್ ಹಗರಿಬೊಮ್ಮನಹಳ್ಳಿಗೆ ಹಾಕಿದ್ದೇನೆ ಒಬ್ಬರನ್ನ, ಅಜ್ಜ ಗಂಡು ಪುರುಷ ಇವರನ್ನು ಕಾರ್ಮಿಕ ನಿರೀಕ್ಷಕ ಅವರು ಕೂಡ ಇದು ಮಾಡ್ಕೊಂಡು ಹೋಗ್ತಾರೆ. ಆ ಜೊತೆಗೆ ಈ ತಂತ್ರಾಂಶದ ಬಗ್ಗೆ ನಿನ್ನೆ ನಾವು ಸಾಹೇಬ್ರ ಹತ್ರ, ನಮ್ಮ ಜಾಯಿಂಟ್ ಸೆಕ್ರೆಟರಿ ಹತ್ರ ಮಾತಾಡಿದಾಗ ಐದನೇ ತಾರೀಕಿನ ನಂತರ, ಜೂನ್ ಐದನೇ ತಾರೀಕಿನ ನಂತರ ತಂತ್ರಾಂಶದಲ್ಲಿ ಅಲ್ಲಿ ಏನೇನು ಇದು ಇರ್ತಲ್ಲ ಎಲ್ಲ ಆಗ್ತಾವೆ. ಆದರೆ ಅದರಲ್ಲಿ ನೆಕ್ಸ್ಟ್ ಏನಂದರೆ ಪೆನ್ಷನ್ಗೆ ಒಂದೇನೋ ಇದು ಆಗಿಲ್ಲ, ಅದನ್ನೊಂದು ಹೊರತುಪಡಿಸಿ ಉಳಿದವೆಲ್ಲ ಇದನ್ನು ಐದನೇ ಜೂನ್ ಐದನೇ ತಾರೀಕಿನ ನಂತರ ಪ್ರಾರಂಭ ಆಗ್ತೈತಿ ಅಂತ ನಿನ್ನೆ ನಮಗೆ ಭರವಸೆ ಕೊಟ್ಟು ಹೋಗಿದ್ದಾರೆ ಸಾಹೇಬರು. ಅದ್ರ ಜೊತೆಗೆ ಈಗ ಉಳಿದಂಥ ಏನು ಬೇಡಿಕೆಗಳು ನನ್ನ ಹಂತದಲ್ಲಿ ಏನೇನು ಆಗಬೇಕು ಅವನ್ನ ನಾವು ಇಲ್ಲೇ ನಮ್ಮಲ್ಲಿ ಎಷ್ಟು ತಮ್ಮ ಇದೀವೋ ಅವನ್ನೆಲ್ಲವೂ ನೆರವೇರಿಸ್ಕೊಡ್ತೀನಿ. ಉಳಿದಂತೆ ನಮ್ಮ ಮನವಿಯನ್ನು ನಾನು ರಾಜ್ಯ ಮಟ್ಟದ ನಮ್ಮ ಸಿ ಒ ಅವರಿಗೆ ತಮ್ಮ ಅರ್ಜಿ ಕಳಿಸಿ ಅವರ ಮುಖಾಂತರ ಏನೇನು ತಮ್ಮ ಅರ್ಜಿಗಳಿಗೆ ಪರಿಹಾರ ಕಾಣಬೇಕು ಅದನ್ನೆಲ್ಲ ಪರಿಹಾರ ಕಾಣಲಿಕ್ಕೆ ಕ್ರಮ ವಹಿಸ್ತೇನೆ ಅಂತ ತಮ್ಮೆಲ್ಲರಿಗೂ ಈ ಮೂಲಕ ಭರವಸೆ ನೀಡ್ತೇನೆ.